ಆಲೆಟ್ಟಿ ಗ್ರಾಮದ ಅರಂಬೂರು ಶ್ರೀ ವಯನಾಟ್ ಕುಲವನ್ ದೈವಸ್ಥಾನದಲ್ಲಿ ಒಂದು ಅದ್ದೂರಿಯ ದೈವಕಟ್ಟು ಮಹೋತ್ಸವ ನಡೆಯಿತು. ಆ 18ಕ್ಕೆ 19ರ ಪ್ರಾತಃ ಕಾಲದಲ್ಲಿ ಅದು ಸಮಾಪನಗೊಂಡಿತು. ಈ ಬಗ್ಗೆ ತಾವು ಹೇಳುವುದಿದ್ರೆ?
ನೀವೇ ಅದರಲ್ಲಿ 4 ದಿವಸ ಸಹ ಭಾಗವಹಿಸಿದವರು.
ಎಸ್, ಓಕೆ. ಅಂದರೆ ಅರಂಬೂರಿನ ಶ್ರೀ ವಯನಾಟ್ ಕುಲವನ್ ದೈವಸ್ಥಾನದಲ್ಲಿ 15ರಿಂದ 18ರ ತನಕ 4 ದಿನಗಳ ಕಾಲ ನಡೆದಂಥ ಒಂದು ದೈವಕಟ್ಟು ಮಹೋತ್ಸವ ಭಾಳಷ್ಟು ವಿಜೃಂಭಣೆಯನ್ನು ನಡೆಯಿತು. ಯಾಕೆಂದರೆ ತಾವು ದೃಶ್ಯದಲ್ಲಿ ನೋಡ್ಬೋದು, ಇಡೀ ಅರಂಬೂರನ್ನು ಭಾಳಷ್ಟು ಚೆನ್ನಾಗಿ ಒಂದು ಅಲಂಕಾರ ಮಾಡಿದ್ದು, ಒಂದು ಇತಿಹಾಸವನ್ನು ಮರುಕಳಿಸುವ ರೀತಿಯಲ್ಲಿ ಅಲ್ಲಿ ಆ ಒಂದು ಮಹೋತ್ಸವ ನಡೆದಿದೆ ಅಂತ ಹೇಳಲಿಕ್ಕೆ ನಾವು ತುಂಬ ಸಂತೋಷ ಪಡ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಕಳೆದ ಅದೆಷ್ಟೋ ತಿಂಗಳುಗಳಿಂದ ಅಲ್ಲಿಯ ಸ್ಥಳೀಯರು ಹಾಗೆ ಬೇರೆ ಬೇರೆ ಕಡೆಯಿಂದ ಬಂದಂಥ ಊರವರು ಆ ಶ್ರಮದಾನದ ಮೂಲಕ ಪರಿಸರವನ್ನು ಒಂದು ಸಿದ್ಧಗೊಳಿಸಿದ್ದಾರೆ. ಅಂದರೆ ದೈವಸ್ಥಾನದ ಮುಂದುಗಡೆಯಲ್ಲಿ ಸಾಕಷ್ಟು ಸ್ಥಳ ಇಲ್ಲ, ಆದರೂ ಕೂಡ ಸ್ಥಳ ಇಲ್ಲದಲ್ಲಿ ಸ್ಥಳವನ್ನು ಮಾಡಿಕೊಂಡಿದ್ದಾರೆ. ಅಂದರೆ ದೈವಸ್ಥಾನದ ಮುಂದುಗಡೆ ಇದ್ದಂಥ ಒಂದು ತೋಡಿಗೆ ಅಡಿಕೆ ಮರಗಳನ್ನು ಕಡಿದು ತಂದು ಅದನ್ನು ಹಾಕಿ ಅದಕ್ಕೆ ಸಮತಟ್ಟು ಮಾಡಿದ್ದಾರೆ. ಹಾಗೆ ಈಗ ತಾವು ನೋಡ್ತಿರುವಂಥ ದೃಶ್ಯ ಇದು ಮರಕ್ಕಳ ಅಂತ ಹೇಳುವಂಥದ್ದು ಶಿವಪ್ರಸಾದ್ರೆ. ಸೊ ಆ ಮರಕ್ಕಳವನ್ನು ನಿರ್ಮಿಸಿರುವಂಥದ್ದು ಅಲ್ಲಿರುವಂಥ ಗದ್ದೆ ಏನು ಬೇಸಾಯದ ಗದ್ದೆ ಇತ್ತು, ಆ ಗದ್ದೆ ಪೈರುಗಳನ್ನೆಲ್ಲ ಕೊಯ್ದು ಆ ಗದ್ದೆ ಬೇಸಾಯವನ್ನು ಸಮತಟ್ಟು ಮಾಡಿ ಈ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ, ಭಾಳಷ್ಟು ಶ್ರಮವಹಿಸಿ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಆ 4 ದಿನಗಳ ಕಾಲ ನಡೆದಂಥ ಒಂದು ಮಹೋತ್ಸವ ಅದು ಒಳ್ಳೆಯ ಒಂದು ರೀತಿಯ ಒಂದು ಇತಿಹಾಸವನ್ನೇ ಸೃಷ್ಟಿಸಿದೆ ಅಂತ ಹೇಳಲಿಕ್ಕೆ ಕೂಡ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಏನು ಅಂತ ಹೇಳಿದರೆ ಮುಖ್ಯವಾಗಿ ಈ ಒಂದು ಬಾಕಿ ಉಳಿದ ಕಡೆಗಳಲ್ಲಿ ದೈವಕಟ್ಟು ಮಹೋತ್ಸವ 2 ದಿವಸ ಮಾತ್ರ ಇರ್ತದೆ. ಆದರೆ ಅರಂಬೂರಲ್ಲಿ 4 ದಿನ <clears throat> ನಡೆದಿದೆ. ಯಾಕೆ ನಡೆದಿದೆ ಅಂತ ಹೇಳಿದರೆ ಅಲ್ಲಿ ತುಳು ನಾಡಿನ ಒಂದು ದೈವಾರಾಧನೆ ಕೂಡ ಇತ್ತು. ಹಾಗಾಗಿ 2 ದಿನಗಳ ಕಾಲ ತುಳು ದೈವದ ಒಂದು ಕೋಲೋತ್ಸವ ನಡೆದಿದೆ. ಮತ್ತೆ 2 ದಿನ ಈ ಮಲಯಾಳ ದೈವಗಳ ಒಂದು ಕೋಲೋತ್ಸವ ಕೂಡ ನಡೆದಿರುವಂಥದ್ದು. ಹಾಗಾಗಿ ಅದೊಂದು ಇಲ್ಲಿಯ ವಿಶೇಷತೆಯಾಗಿತ್ತು. ಮತ್ತು 17ರಂದು ರಾತ್ರಿ ಅದು ಕಂಡನಾರ್ ಕೇಳನ್ ದೈವದ ಒಂದು ವೆಳ್ಳಾಟಮ್ಮ ಅನ್ನುವಂಥದ್ದು, ಅದನ್ನು ವೀಕ್ಷಿಸಲಿಕ್ಕೆ ಸಾಧಾರಣ ಸುಮಾರು ಸಹಸ್ರಾರು ಮಂದಿ, ನಮ್ಮ ಪ್ರಕಾರ ಒಂದು 25,000 ಮಂದಿ ಸೇರಿರ್ಬೋದು ಅಂತ ಅನಿಸ್ತಾ ಇದೆ. ಸೊ ನಮ್ಮ ಪಕ್ಕದ ಕೇರಳ ರಾಜ್ಯದಿಂದ ಕೂಡ ಆ ಒಂದು ದೃಶ್ಯವನ್ನು ಅಥವಾ ಆ ಒಂದು ದೈವದ ಮಹೋತ್ಸವವನ್ನು ನೋಡಲಿಕ್ಕೆ ಆಗಮಿಸಿದರು. ಸುಮಾರು 25,000ಕ್ಕೂ ಮಿಕ್ಕಿ ಮಂದಿ ಅವತ್ತು ಬಂದು ವೀಕ್ಷಿಸಿದ್ದಾರೆ. ಭಾಳಷ್ಟು ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿ ಆ ಒಂದು ಮಹೋತ್ಸವ ನಡೆದಿದೆ. ಎಲ್ಲವೂ ಕೂಡ ಅಂದರೆ ನಿರಂತರವಾಗಿ 4 ದಿನಗಳ ಕಾಲ ಕೂಡ ಆ ಒಂದು ಭೋಜನ ಶಾಲೆ, ವಿಶಾಲವಾದಂಥ ಭೋಜನ ಶಾಲೆಯನ್ನು ಮಾಡಿದರು. ಆ ಭೋಜನ ಶಾಲೆಯಲ್ಲಿ ನಿರಂತರವಾಗಿ ಭೋಜನ ಪ್ರಸಾದ ವಿತರಣೆ ಆಗ್ತಾ ಇತ್ತು. ಹಾಗೆ ತಾವು ನೋಡ್ತಾ ಇದ್ರಿ ದೃಶ್ಯದಲ್ಲಿ ಎಲ್ಲೂ ಕೂಡ ನೋಡಿದರೂ ಕೂಡ ಫುಲ್ ಜನವೇ ಕಾಣ್ತಾ ಇತ್ತು. ಮರಕಳ ಕೂಡ ಭಾಳಷ್ಟು ವಿಶಾಲವಾದಂಥ ಮರಕಳವನ್ನು ನಿರ್ಮಿಸಿದರು. ಹಾಗೆ ಈ ಒಂದು ಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿ PB Sudhakar Rai ಅವರು ಭಾಳಷ್ಟು ಚೆನ್ನಾಗಿ ಇದನ್ನು ಒಂದು ಈ ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡಿದ್ದಾರೆ. ಅವರ ಜೊತೆಯಲ್ಲಿ ಕಾರ್ಯದರ್ಶಿಯಾಗಿ ಪವಿತ್ರನ್ ಗುಂಡ್ಯ, ಹಾಗೆ ಕೋಶಾಧಿಕಾರಿಯಾಗಿ ಜತಪ್ರೈ ಅವರು, ಹಾಗೆ ಅಲ್ಲಿ ಆ ದೈವಸ್ಥಾನದ ಆಡಳಿತ ಸಮಿತಿ ಅಧ್ಯಕ್ಷರಾಗಿ ನಾರಾಯಣ ಬಾರ್ಪಣೆ, ಹಾಗೆ ಆ ಕೋಶಾಧಿಕಾರಿಯಾಗಿ ಅಲ್ಲೇ ನಿವಾಸಿಯಾಗಿರುವಂಥ ರದೀಶನ್ ಅರಂಬೂರು, ನಮ್ಮ ಆಲೆಟ್ಟಿ ಪಂಚಾಯತ್ ಸದಸ್ಯರು, ಹಾಗೆ ಅಲ್ಲಿಯ ಯಜಮಾನರಾಗಿ, ಕುಟುಂಬದ ಯಜಮಾನರಾಗಿ ಕುಂಜಿಕಣಯ್ಯ ಅಂತ ಹೇಳ್ಕೊಂಡು, ಹಾಗೆ ಬಹಳಷ್ಟು ಮಂದಿ ಸಮಿತಿಗೆ ಅಂದರೆ ಉಪಸಮಿತಿಯನ್ನು ರಚಿಸಿಕೊಂಡು ಇಡೀ ಗ್ರಾಮದವರನ್ನು ಸೇರಿಸಿಕೊಂಡು ಗ್ರಾಮದಲ್ಲಿರುವಂಥ ಏನು ಆರೂಢ ಮನೆಗಳಿವೆ, ತರವಾಡು ಮನೆಗಳಿವೆ, ಆ ತರವಾಡು ಮನೆಯ ಮುಖ್ಯಸ್ಥರನ್ನು ಕೂಡ ಸೇರಿಸಿಕೊಂಡು ಒಳ್ಳೆಯ ರೀತಿಯ ಒಂದು ಸಮಿತಿಯನ್ನು ರಚಿಸಿದರು. ಸಾಕಷ್ಟು ಎಲ್ಲ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಬೇರೆ ಬೇರೆ ರೀತಿಯ ಸಮಿತಿಗಳನ್ನು ರಚಿಸಿ ಜವಾಬ್ದಾರಿಯನ್ನು ಕೊಟ್ಟು ಆ ಮೂಲಕ ಅಲ್ಲಿ ಒಂದು ಮಹೋತ್ಸವಕ್ಕೆ ಸಿದ್ಧತೆಯನ್ನು ಮಾಡಲಾಗಿತ್ತು. ತಾವು ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಇಡೀ ಅಂದರೆ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ಅರಂಬೂರು ವಯನಾಟ್ ಕುಲವನ್ ದೇವಸ್ಥಾನ ಇರುವ ಕಾರಣ ಏನು ಪರಿವಾರ ಕಾನದಿಂದ ಅರಂಬೂರು ತನಕ ಕೂಡ ಇಕ್ಕೆಲಗಳಲ್ಲಿ ಇಡೀ ಹೆದ್ದಾರಿಯ ಎರಡೂ ಬದಿಗಳಲ್ಲಿ ಕೂಡ ಕೇಸರಿ ಬಂಟಿಂಗ್ಸ್ ಇರ್ಬೋದು, ಅಲ್ಲಲ್ಲಿ ದ್ವಾರಗಳಿರ್ಬೋದು, ಲೈಟಿಂಗ್ಸ್ ಇರ್ಬೋದು, ಭಾಳಷ್ಟು ಚೆನ್ನಾಗಿ ಮಾಡಿ ಅದನ್ನು ವಿಜೃಂಭಣೆಯಿಂದ ಆಚರಿಸುವಂತೆ ಮಾಡಿದ್ದಾರೆ. ಒಟ್ಟಾರೆ ಹೇಳುವುದಿದ್ದರೆ ಆ ಅರಂಬೂರಿನ ಶ್ರೀ ವಯನಾಟ್ ಕುಲವನ್ ದೇವಸ್ಥಾನದಲ್ಲಿ ನಡೆದಂಥ ಶ್ರೀ ವಯನಾಟ್ ಕುಲವನ್ ದೈವಕಟ್ಟು ಮಹೋತ್ಸವ ಭಾಳಷ್ಟು ಅದ್ಧೂರಿಯಾಗಿ ಮತ್ತೊಂದು ಐತಿಹಾಸಿಕವಾಗಿ ಅದು ಆಗಿದೆ, ಅದು ಸಂಪೂರ್ಣವಾಗಿ ಸಂಪನ್ನಗೊಂಡಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ PB Sudhakar ಅವರಿಗೆ ನಾವು ಸಂಪರ್ಕಕ್ಕೆ ಪ್ರಯತ್ನ ಪಟ್ಟೆವು. ಸೊ ಅವರು ಕಾಲ್ ಸಿಗ್ತಾ ಇಲ್ಲ, ಯಾಕಂತ ಹೇಳಿದರೆ ಬ್ಯುಸಿಯಾಗಿದ್ದರು. ನಿನ್ನೆ ತನಕ ಅಲ್ಲಿ ನಿದ್ದೆ ಬಿಟ್ಟು 4 ದಿನಗಳ ಕಾಲ ಕೂಡ ಅವರು ಅಲ್ಲೇ ಇದ್ದರು. ಆದ ಕಾರಣ ಸುಸ್ತಾಗಿದೆ ಅವರಿಗೆ, ಅವರು ನಿದ್ದೆ ಮಾಡಿರ್ಬೋದು ಅಂತ ಅನಿಸ್ತಾ ಇದೆ. ಸೊ ಏನೇ ಇರಲಿ, ಅವರ ಒಂದು ಆ ಪ್ರಯತ್ನದಿಂದ ಇದು ಸಫಲವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಡೀ ಒಂದು ದೈವಕಟ್ಟು ಮಹೋತ್ಸವಕ್ಕೆ ಇಡೀ ಊರಿಗೆ ಊರೇ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶಿವಪ್ರಸಾದ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.